Hi hello guys, welcome back. ಮೊದಲನೇದಾಗಿ ಸಮಸ್ತ ಕನ್ನಡಿಗರಿಗೆಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ, it's R C B unboxing day. ಎಲ್ಲರಿಗೂ ಒಂದೇ ಒಂದು ಯಕ್ಷ ಪ್ರಶ್ನೆ, ಇವತ್ತು ಏನು ಈ UNBOXING Event ನಡೀತಾ ಇದೆ, ಅದನ್ನ Subscription ತಕೊಂಡು ನೋಡ್ಬೇಕಾ ಇಲ್ಲ ಫ್ರೀಯಾಗಿ ಬ್ರಾಡ್ಕಾಸ್ಟ್ ಆಗುತ್ತಾ ಅಂತ ನನ್ನ ಕೇಳ್ತು ಅಂತ ಅಂದ್ರೆ, ಹೌದು ಫ್ರೀಯಾಗಿ ಬ್ರಾಡ್ಕಾಸ್ಟ್ ಆಗುತ್ತೆ. ಹೆಂಗೆ ನೋಡೋದು ಅಂತ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ತಿಳಿಸ್ಕೊಡ್ತೀನಿ. ಮತ್ತೆ ಇನ್ನ ಒಂದು ಅಪ್ಡೇಟು, ಸೆಕೆಂಡ್ ಅಪ್ಡೇಟು, ಜೋಶ್ ಹೇಜಲ್ವುಡ್ ಅವರು ಏಯ್ಟೀನ್ತ್ ಅಂದ್ರೆ ಸೆವೆಂಟೀನ್ತ್ ಮಾರ್ಚ್ ಆದ್ರೂ ಕೂಡ ಬಂದಿಲ್ಲ. ಇವರು ನಮ್ಮ ಆರ್ ಸಿ ಬಿ ಟೀಮಿಗೆ ಬರ್ತಾರೋ ಇಲ್ಲ ಆಡ್ತಾರೋ ಇಲ್ವೋ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗೈತೆ. ಅವರು ಆಡ್ತಾರೆ, ಅದ್ರ ರಿಲೇಟೆಡನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಮತ್ತೆ ಮೂರನೇ ಅಪ್ಡೇಟು, ನಮ್ಮ ವಿರಾಟ್ ಕೊಹ್ಲಿ ಅವರು ಆರ್ ಸಿ ಬಿ ಅವರು ಮಾಡಿದಂಥ ರೀಸೆಂಟ್ ಇಂಟರ್ವ್ಯೂ ಅಲ್ಲಿ ಈ ಚಾಂಪಿಯನ್ಸ್ ಟ್ರೋಫಿ ಪೋಸ್ಟ್ ರಿಲೇಟೆಡು ಮತ್ತು social media versus Virat Kohli ಅವರು ರಿಟೈರ್ಮೆಂಟ್ ಆದಮೇಲೆ ಏನೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಎಲ್ಲ ಮಾತಾಡಿದ್ದಾರೆ. ಈ ಮೂರು ಅಪ್ಡೇಟಿಗೆ ಸಂಬಂಧಪಟ್ಟಂಗೆ ಈ ವಿಡಿಯೋದಲ್ಲಿ ಮಾತಾಡ್ತಾ ಹೋಗ್ತೀನಿ ಗೈಸ್. ಅದಕ್ಕೂ ಮುಂಚೆ ಇವತ್ತು ನಮ್ಮ ಕರ್ನಾಟಕ ರತ್ನ ಅಪ್ಪು ಬಾಸ್ ಅವರು ಹುಟ್ಟಿದಂಥ ದಿನ. Happy birthday Appu boss, we miss you once again, happy birthday ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ ಬನ್ನಿ guys. First update, R C B ಅವರು ಇವತ್ತು ನಡೆಸ್ತಾ ಇರುವಂಥ UNBOXING Event ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ ಅಂತ ನೋಡ್ಬಿಡೋಣ. ಇನ್ಸೈಡ್ ಅಂದ್ರೆ ಆರ್ ಸಿ ಬಿ ಅಫಿಷಿಯಲ್ಸ್ ಅವರು ಕನ್ಫರ್ಮ್ ಮಾಡಿರೋ ಪ್ರಕಾರ ಫೋರ್ ಅಂದ್ರೆ ಫೋರ್ ಫೋರ್ ಫಿಫ್ಟಿ ನಾಲ್ಕು ನಾಲ್ಕು ಕಾಲಷ್ಟೊತ್ತಿಗೆಲ್ಲ R C B players practice session ನ ನೋಡ್ಬೋದು. ಇದು ಲೈವ್ ಅಲ್ಲಿ ನನ್ನ ಪ್ರಕಾರ ಬ್ರಾಡ್ಕಾಸ್ಟ್ ಆಗೋದು ಡೌಟು. ಯಾಕೆ ಅಂತ ಅಂದ್ರೆ ಇದಕ್ಕೂ ಮುಂಚೆನೂ ಕೂಡ ನಾವು ನೋಡ್ಬಿಟ್ಟಿದೀವಿ. Subscription ತಕೊಂಡು ನೀವು ನೋಡಿದ್ರು ಕೂಡ ಅಷ್ಟು ಚೆನ್ನಾಗಿ ಆರ್ ಸಿ ಬಿ ಅವರು ಬ್ರಾಡ್ಕಾಸ್ಟ್ ಅಂತ ಬಂದಾಗ ಚೆನ್ನಾಗಿ ಮಾಡಿಲ್ಲ. ಎಸ್ಪೆಷಲಿ ಫಸ್ಟ್ ಸೀಸನ್ ಬಿಡ್ತು two thousand twenty two church street ಅಲ್ಲಿ ಏನು ಫ್ಯಾಫ್ ಡುಪ್ಲೆಸಿಸ್ ಅವ್ರನ್ನ ಕ್ಯಾಪ್ಟನ್ ಆಗಿ ರಿವೀಲ್ ಮಾಡಿದ್ರು, ಆ ಸೀಸನ್ ಅಂತೂ ಬೆಂಕಿಯಾಗಿ ಮಾಡಿದ್ರು ಯೂಟ್ಯೂಬ್ ಅಲ್ಲಿ ಲೈವ್ನ. ಅದನ್ನ ಬಿಡ್ತು ಅಂತಂದ್ರೆ ಅಷ್ಟೊಂದು ಚೆನ್ನಾಗಿ ಮಾಡಿಲ್ಲ. ಇದು ಆ, ನಾಲ್ಕು ಕಾಲಿಗೆ ಸ್ಟಾರ್ಟ್ ಆಗುತ್ತೆ, ಕನ್ಫರ್ಮ್ ಆಗಿ ನಾಲ್ಕು ಕಾಲಿಗೆ ಸ್ಟಾರ್ಟ್ ಆಗುತ್ತೆ ಆರ್ ಸಿ ಬಿ ಇವತ್ತು UNBOXING Event. ಅದಾದ್ಮೇಲೆ ಅಲ್ಲಿ ಸ್ಟೇಡಿಯಂಗೆ ಹೋಗ್ದವ್ರಂತೂ ಚೆನ್ನಾಗಿ ಕಣ್ ತುಂಬ್ಕೊಬೋದು. ವಿರಾಟ್ ಕೊಹ್ಲಿ, ರಜತ್ ಪಾಟಿದಾರ್, ಲಿವಿಂಗ್ ಸ್ಟೋನ್ ಎಲ್ಲಾರನ್ನೂ ಕೂಡ ಪ್ರಾಕ್ಟೀಸ್ ಸೆಷನ್ ಅಲ್ಲಿ ಪಾಲ್ಗೊಳ್ತಾರೆ, ಅದನ್ನ ನೋಡ್ಕೊಬೋದು. ಅದಾದ್ಮೇಲೆ ಏನು Subscription ಎಷ್ಟು ರೂಪಾಯಿಗೆ, ತೊಂಬತ್ತೊಂಬತ್ತು ರೂಪಾಯಿಗೆ ಬಿಟ್ಟಿರೋದು ವೇಸ್ಟು. ಯಾರನ್ನು ಕೂಡ ತಗೊಳ್ಳೋದಿಕ್ಕೆ ಹೋಗಬೇಡಿ. ಯಾಕೆ ಅಂತ ಅಂದ್ರೆ ಅಲ್ಲಿ ಆ, ಈ ಸಾಂಗ್ಸು ಐಶ್ವರ್ಯ ರಂಗರಾಜನ್ ಮತ್ತೆ ಸಂಜಿತ್ ಹೆಗಡೆ ಅವ್ರನ್ನೆಲ್ಲ ಕರ್ಸಿದ್ದಾರೆ. ಅದು ಸ್ಟೇಡಿಯಂಗೆ ಹೋಗಿ ಫೀಲ್ ಮಾಡ್ತು ಅಂತಂದ್ರೆ ಬೆಂಕಿಯಾಗಿರುತ್ತೆ. ನೀವು ಮೊಬೈಲಲ್ಲಿ ಕೂತ್ಕೊಂಡು ನೋಡ್ತು ಅಂತಂದ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಮತ್ತೆ ಆರ್ ಸಿ ಬಿ ಅವರು ಹೇಳ್ಕೊಳ್ಳೋ ರೀತಿಯಲ್ಲಿ ಏನು ಬ್ರಾಡ್ಕಾಸ್ಟ್ನ ಮಾಡೋದೇ ಇರೋದ್ರಿಂದ ನೀವು ತಗೊಳ್ಳದೇ ಇರೋದ್ರೇನೆ ಬೆಟರು. ಫ್ರೀಯಾಗಿ ಹೆಂಗ್ ನೋಡೋದು ಅಂತ ಅಂದ್ರೆ ಒಂದೇ ದಾರಿ ನಾನು ನಿಮಗೆ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಲಾಸ್ಟ್ ಟೈಮು ಅಷ್ಟೇ ಟ್ವೆಂಟಿ ನೈನ್ ರುಪೀಸಿಗೆ Subscription ಬಿಟ್ಟಿದ್ರು. ಅದಾದ್ಮೇಲೆ ಜರ್ಸಿ ಲಾಂಚ್, ವಿರಾಟ್ ಕೊಹ್ಲಿ ಅವರು ಜರ್ಸಿ ಲಾಂಚ್ ಮಾಡಿದಾಗ ಮತ್ತೆ ಲಾಸ್ಟಲ್ಲಿ ಮಾತಾಡ್ತಾರಲ್ಲ, ಅಲ್ಲೊಂದು ಫೋಟೋ ಸೆಷನ್ ಇರುತ್ತಲ್ಲ, ಎಲ್ಲರೂ ನಿಲ್ಲಿಸಿ, ಸ್ಮೃತಿ ಮಂದಾನ ಮತ್ತೆ ಫ್ಯಾಫ್ ಡುಪ್ಲೆಸಿ ಅವರೆಲ್ಲ ನಿಲ್ಲಿಸಿ ಲಾಸ್ಟಲ್ಲಿ ಅದನ್ನ ಬ್ರಾಡ್ಕಾಸ್ಟ್ ಮಾಡಿದ್ರು ಅಫಿಷಿಯಲ್ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಮತ್ತೆ ಯೂಟ್ಯೂಬಲ್ಲೂ ಕೂಡ ಲಾಸ್ಟ್ ಒನ್ ಅವರ್ ಇಲ್ಲ ಒನ್ ಆ್ಯಂಡ್ ಹಾಫ್ ಅವರ್ ಯೂಟ್ಯೂಬಲ್ಲಿ ಇಲ್ಲ ಇನ್ಸ್ಟಾಗ್ರಾಮಲ್ಲಿ ಇಲ್ಲ ಎರಡರಲ್ಲೂ ಕೂಡ ಬ್ರಾಡ್ಕಾಸ್ಟ್ ಮಾಡೇ ಮಾಡ್ತಾರೆ. ಯಾಕೆ ಅಂತ ಅಂದರೆ ಫ್ಯಾನ್ಸು ಎಲ್ಲರಿಗೂ ನೋಡಬೇಕು, ಎಲ್ಲರನ್ನೂ ಕೂಡ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಟು ತಗೊಳಕ್ಕಾಗೋದಿಲ್ಲ ಅನ್ನೋದು ಕೂಡ ಅವರಿಗೂ ಗೊತ್ತು. ಇದೊಂದು ಮಾರ್ಕೆಟಿಂಗ್ ಸ್ಟ್ರಾಟಜಿ ಅಷ್ಟೇ, ಒಂದು ಸ್ವಲ್ಪ ದುಡ್ಡನ್ನ ಗೆಪ್ರಕೊಳ್ಳೋಣ ಅಂತೆ. ಯಾರನ್ನು ಕೂಡ ತಗೊಳ್ಳೋದಕ್ಕೆ ಹೋಗಬೇಡಿ. ನನ್ನ ಪ್ರಕಾರ ಸಂಜೆ ಎಂಟು ಗಂಟೆ ಇಲ್ಲ ಏಳುವರೆ ಮೇಲೆ ಆರ್ ಸಿ ಬಿ ಅಫಿಷಿಯಲ್ ಪೇಜಿಂದನೇ ಲೈವ್ ಬಂದೇ ಬರುತ್ತೆ ಕನ್ಫರ್ಮ್ ಆಗಿ. ಅಲ್ಲೇನಿರುತ್ತೆ, ರಜತ್ ಪಾಟಿದಾರ್ ಅವ್ರ ಐತೆ, ಆಲ್ರೆಡಿ ಜರ್ಸಿ ರಿವೀಲ್ ಆಗೋಗ್ಬಿಟ್ಟೈತೆ. ಕ್ಯಾಪ್ಟನ್ ರಿವೀಲ್ ಇಲ್ಲಾಗಿತ್ತು ಅಂತಂದ್ರೆ ಬೆಂಕಿ ಆಗಿರೋದು, ಅದನ್ನು ಕೂಡ ಮಾಡಿಬಿಟ್ಟಿದ್ದಾರೆ. ಒಂದೆರಡೆರಡು ಮಾತಾಡಿಸ್ತಾರೆ ವಿರಾಟ್ ಕೊಹ್ಲಿ. ಈ ಸಲನೂ ಏನೋ ಒಂದು ಕನ್ನಡದಲ್ಲಿ ಒಂದೆರಡು ವರ್ಡು ಬರ್ಬೋದು ಅಷ್ಟೇ, ಅದನ್ನ ಬಿಡ್ತು ಅಂತಂದ್ರೆ ಇನ್ನೇನಿಲ್ಲ. ಸೆಕೆಂಡ್ ಅಪ್ಡೇಟು ಜೋಶ್ ಹೇಜಲ್ವುಡ್ ಅವರಿಗೆ ಸಂಬಂಧಪಟ್ಟಂಗೆ ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ಜೋಶ್ ಹೇಜಲ್ವುಡ್ ಅವರು ಅಂತ. ಹೌದು, ಜೋಶ್ ಹೇಜಲ್ವುಡ್ ಅವರು ಬಂದಿಲ್ಲ ಇಂಜುರಿಯಿಂದ. ನನ್ನ ಪ್ರಕಾರ ninety nine point nine percent recovery ಆಗಿರ್ತಾರೆ. ಇಲ್ಲ ಅಂತ ಅಂದಿದ್ರೆ ಆರ್ ಸಿ ಬಿ ಅವರು ಇಷ್ಟೊತ್ತಿಗೆ ಒಂದು ರೀಪ್ಲೇಸ್ಮೆಂಟ್ನ ಅನೌನ್ಸ್ ಮಾಡಿರೋರು. ಈಗ ಲಾಸ್ಟ್ ವೀಕಲ್ಲಿ ಇದ್ದಾಗ ಎಲ್ಲರನ್ನು ಕೂಡ ಜೇಕಬ್ ಬೆತೆಲ್ ಮತ್ತೆ ಜೋಶ್ ಹೇಜಲ್ವುಡ್ ಅವ್ರಿಗೆ ಸಂಬಂಧಪಟ್ಟಂಗೆ ಅಪ್ಡೇಟ್ ಕೊಡಿ ಅಪ್ಡೇಟ್ ಕೊಡಿ ಅಂತ ಆರ್ ಸಿ ಬಿ ಅಫಿಷಿಯಲ್ ಪೇಜಲ್ಲೆಲ್ಲ ಹೋಗಿ ಮೆಸೇಜ್ನ ಹಾಕ್ತಾ ಇದ್ರಿ. ಒಂದನ್ನ ಅರ್ಥ ಮಾಡ್ಕೊಂಬಿಡಿ ಗೈಸ್, ಅವರು ರೀಪ್ಲೇಸ್ಮೆಂಟ್ನ ಅನೌನ್ಸ್ ಮಾಡ್ತಾ ಇಲ್ಲ ಅಂತ ಅಂದ್ರೆ ಆ ಪ್ಲೇಯರ್ ಆಡೇ ಆಡ್ತಾರೆ ಅಂತ. ನನ್ನ ಪ್ರಕಾರ ಒಂದೆರಡು ಮ್ಯಾಚ್ನ ಮಿಸ್ ಮಾಡ್ಕೋಬೋದು, ಇಲ್ಲ ಇವತ್ತು ಇಲ್ಲ ನಾಳೆ ಒಳಗೆ ಬಂದ್ರೂ ಕೂಡ ಬಂದ್ಬಿಡ್ಬೋದು. ಬಟ್ ಜೋಶ್ ಹೇಜಲ್ವುಡ್ ಅವರು ಅವೈಲಬಲ್ ಇರ್ತಾರೆ, ಪ್ಲೇಯಿಂಗ್ ಎಲೆವೆನ್ ಕೂಡ ಆಡ್ತಾರೆ. ಇನ್ಯಾದ್ರೂ ಈ ಅಪ್ಡೇಟ್ ನಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಇಲ್ಲಿವರೆಗೂ ರೀಪ್ಲೇಸ್ಮೆಂಟ್ ಅನೌನ್ಸ್ ಮಾಡಿಲ್ಲ ಅಂತ ಅಂದ್ರೆ ಅವರು ಬರ್ತಾರೆ, ಆಡ್ತಾರೆ ಅಂತ ಕನ್ಫರ್ಮು. ಅವ್ರು ಬಂದಿಲ್ಲ ಅಂದ್ರೂ ಕೂಡ ನುವನ್ ತುಷಾರ ಇದ್ದಾರೆ, ಇಲ್ಲ ಅಂತಂದರೆ ರಸಿಕ್ ದಾರ್, ಯಶ್ ದಯಾಳ್ ಮತ್ತು ಭುವನೇಶ್ವರ್ ಕುಮಾರ್ ಫಾಸ್ಟ್ ಬೌಲಿಂಗ್ ಡಿಪಾರ್ಟ್ಮೆಂಟ್ನ ಲೀಡ್ ಮಾಡ್ತು ಅಂತಂದರೆ ಜೇಕಬ್ ಬೆತೆಲ್ ಒಳಗೆ ಬರ್ತಾರೆ. ಒಬ್ಬ ಆಫ್ ಸ್ಪಿನ್ನರ್ ಕೂಡ ಎಕ್ಸ್ಟ್ರಾ ಅಡಿಷ್ನಲ್ ಆಗಿ ಹಾಕ್ತಾರೆ ಅವ್ರ ಜೊತೆ, ಹಂಗೆ ಆ ಥರನೂ ಕೂಡ ಆಡಿಸ್ಬೋದು. ಅದ್ರ ಬಗ್ಗೆ ಪ್ಲೇಯಿಂಗ್ ಇಲೆವೆನ್ ಬಗ್ಗೆ ಆಮೇಲೆ ಮಾತಾಡೋಣ. ಥರ್ಡ್ ಅಪ್ಡೇಟು ವಿರಾಟ್ ಕೊಹ್ಲಿ ಅವರ ರಿಲೇಟೆಡು. ಅವರು ಚಾಂಪಿಯನ್ಸ್ ಟ್ರೋಫಿ ಏನಕ್ಕೆ ಪೋಸ್ಟ್ ಮಾಡಿಲ್ಲ ಅಂತ ಕೇಳಿದಾಗ, ನನಗೆ ಮನಸ್ಸಿಗೆ ಖುಷಿಯಾಗಿದ್ರೆ ಸಾಕು, ಅದನ್ನು ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಳ್ಳೋ ಅಂತ ಅವಶ್ಯಕತೆ ಏನಿಲ್ಲ, ನಾನೀಗ ಪೋಸ್ಟ್ನ ಹಾಕ್ತೆ ಅಂತ ಹೇಳ್ಬಿಟ್ಟು ನಾವು ಎರಡೆರಡು ಟ್ರೋಫಿನ ಗೆದ್ದಿಲ್ಲ ಅಂತ ಕೂಡ ಹೇಳ್ತಾರೆ. ಹೌದು, ಬಟ್ ಎಲ್ಲರನ್ನು ಕೂಡ ಕಾಯ್ತಾ ಇದ್ರು ವಿರಾಟ್ ಕೊಹ್ಲಿ ಅವರು ಪೋಸ್ಟ್ ಮಾಡ್ತಾರೆ ಅಂತ, ಅದು ಹೈಯೆಸ್ಟ್ ಲೈಕ್ಸ್ ಹೋಗುತ್ತೆ ಅಂತ. ಮಾಡಿಲ್ಲ, ಅದು ಅವರಿಗೆ ಬಿಟ್ಟಿದ್ದು. ಅದಾದ್ಮೇಲೆ ರಿಟೈರ್ಮೆಂಟ್ ಬಗ್ಗೆ ಕೇಳ್ತಾರೆ, ಮಾಡೋದಕ್ಕೆ ಕೆಲಸ ಇಲ್ಲ ಅಂತ ಕಾಣಿಸುತ್ತೆ. ಬಟ್ ಆವಾಗ ಅವ್ರು ಹೇಳ್ತಾರೆ, ನಾನು ಅದ್ರ ಬಗ್ಗೆ ಯೋಚನೆ ಅಷ್ಟೊಂದು ಮಾಡೋದಕ್ಕೆ ಹೋಗಿಲ್ಲ, ಮೇ ಬಿ ಟ್ರಾವೆಲಿಂಗ್ನ ಜಾಸ್ತಿ ಮಾಡ್ತೀನಿ ಅಂತ ಹೇಳ್ತಾರೆ. ಅದಾದ್ಮೇಲೆ ಟಿ ಟ್ವೆಂಟಿಗೆ ಕಮ್ ಬ್ಯಾಕ್ ಮಾಡ್ತೀರಾ ಒಲಿಂಪಿಕ್ಸ್ ಗೇಮ್ಗೋಸ್ಕರ ಅಂತ ಹೇಳಿದಾಗ, ನನ್ನ ಮನಸ್ಸಿಂದ ಕಮ್ ಬ್ಯಾಕ್ ಆಗಬೇಕು, ಅದನ್ನ ಬಿಡ್ತು ಅಂತ ಅಂದರೆ ನೋಡೋಣ, ಆ ಥರ ಏನಾರು ಇತ್ತು ಅಂತಂದರೆ ಫೈನಲ್ ಮ್ಯಾಚ್ ಒಂದು ಬಂದು ಆಡಿ ಒಲಿಂಪಿಕ್ ಮೆಡಲ್ನು ಕೂಡ ಗೆಲ್ಲಲ್ಲ ಅಂತಲೂ ಕೂಡ ಅವ್ರ ಬಾಯಲ್ಲಿ ಬರುತ್ತೆ. ಇದಿಷ್ಟು ಟಾಪ್ ತ್ರೀ ಕ್ರಿಕೆಟಿಂಗ್ ಅಪ್ಡೇಟ್ ಆಗಿತ್ತು. ಎಲ್ಲರನ್ನೂ ಕೂಡ ಅನ್ಬಾಕ್ಸಿಂಗ್ ಇವೆಂಟ್ನ ಎಂಜಾಯ್ ಮಾಡಿ, ಬಟ್ ಯಾರನ್ನು ಸಬ್ಸ್ಕ್ರಿಪ್ಷನ್ನ ತಗೊಂಬೇಡಿ, ನಾನೇನೆ ಹೇಳ್ತಾ ಇದ್ದೀನಿ. ಆದರೆ ನನ್ನ ಚಾನಲಲ್ಲಿ ನಾನೇನೆ ಸಬ್ಸ್ಕ್ರಿಪ್ಷನ್ನ ತಗೊಂಡು ಲೈವ್ ಬರೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ನೀವೇನಾದ್ರು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಕೊಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ನೋಟಿಫಿಕೇಶನ್ ನಾಲ್ಗೆ ಸೆಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ R C B K K R playing eleven comparison video ಕೂಡ ಬರ್ತಾ ಹೋಗುತ್ತೆ. ಇವತ್ತು ಸಂಜೆ ವಿರಾಟ್ ಕೊಹ್ಲಿ ಅವ್ರದ್ದು ಯಾಕೆ ಕನ್ನಡ ಪದ ಬಿಡ್ತಾರೆ ಅದ್ರ ಬಗ್ಗೆನೂ ಬಂದು ಮಾತಾಡೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ ಫ್ರೆಂಡ್ಸ್, ಬಾಯ್.